ಭಾಸ್ಕರ್ ರಾವ್ ಅಂತಕ್ಕಂಥ ಒಬ್ಬ ಪೊಲೀಸ್ ಅಧಿಕಾರಿ ಕರ್ನಾಟಕದಲ್ಲಿ ಆ ಸೂ ಎಸ್ದವನ ಧೈರ್ಯವನ್ನು ಕೊಂಡಾಡ್ತಾನೆ. ಅಂದರೆ ಪ್ರತಿಯೊಬ್ಬ ಸನಾತನವಾದಿಯ ಒಳಗಡೆ ಅವರು ಈ ದೇಶದ ಸಂವಿಧಾನವನ್ನು, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು, ಹಾಗೆ ಈ ಸಂವಿಧಾನ ಪ್ರತಿಪಾದನೆ ಮಾಡ್ತಕ್ಕಂಥ ಸಮಾನತೆಯನ್ನು ಅವರು ಒಪ್ಪಲಿಕ್ಕೆ ತಯಾರಿಲ್ಲ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಬದುಕಬೇಕು ಅನ್ನೋದಾದರೆ ಬುದ್ಧ ಹೇಳಿರ್ತಕ್ಕಂಥ ಮತ್ತು ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲರನ್ನೂ ಒಳಗೊಳ್ತಕ್ಕಂಥ, ಎಲ್ಲರನ್ನ ಸಮಾನತೆಯ ಹಾದಿನಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಬುದ್ಧನ ಮಾರ್ಗ ಮಾತ್ರ ಈ ದೇಶವನ್ನು ಒಗ್ಗೂಡಿಸುತ್ತೆ. ಯಾವುದರ ಆಧಾರದ ಮೇಲೆ ಅಂದರೆ ಪ್ರೀತಿ, ಕರುಣೆ, ಮೈತ್ರಿ, ಸಮಾನತೆ, ಸ್ವಾತಂತ್ರ್ಯ, ಸಹೋದರತ್ವದ ಆಧಾರದ ಮೇಲೆ. ಬುದ್ಧನ ಸಿದ್ಧಾಂತ ಒಪ್ಪಲ್ಲ ಅಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾನತೆಯ ಸಂವಿಧಾನವನ್ನು ಕೂಡ ಒಪ್ಪದೇ ಇರ್ತಕ್ಕಂಥವ್ರು. ತಕ್ಕಂಥ ಏನು ಸಾಮಾಜಿಕ ಅಸಮಾನತೆ, ಆರ್ಥಿಕ ಅಸಮಾನತೆ ಏನಿದೆಯೋ ಇದೆಲ್ಲದರಿಂದ ಆಚೆ ಬರಲಿಕ್ಕೆ ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿಗೂ ಇರ್ತಕ್ಕಂಥ ಏಕೈಕ ಮಾರ್ಗ ಅದು ಬುದ್ಧನ ಮಾರ್ಗ. ಆ ಬುದ್ಧನ ಮಾರ್ಗದಲ್ಲಿ ನಾವು ಸಾಗಬೇಕು ಅಂತ. ಆ ಸಾಗುವಂಥ ಸಂದರ್ಭದಲ್ಲಿ ಒಂದಷ್ಟು ಎಚ್ಚರಿಕೆಯನ್ನು ನಾವು ವಹಿಸಬೇಕಾಗಿದೆ ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಬುದ್ಧನ ಈ ಧಮ್ಮ ಏನಿದೆ ಅದನ್ನು ನಾನು ಒಂದು ಗಿಡ ಅಂತ ಹೇಳ್ತೀನಿ. ಆ ಗಿಡಕ್ಕೆ ಈ ದೇಶದ ಬಹುಜನ ಸಮಾಜ ಅಥವಾ ಯಾರು ಸಮಾನತೆಯನ್ನು ಬಯಸ್ತಕ್ಕಂಥವ್ರು ಗೊಬ್ಬರ ಹಾಕಬೇಕು, ನೀರು ಹಾಕಬೇಕು, ಅದನ್ನು ಕಾಪಾಡಬೇಕು. ಬಾಬಾ ಸಾಹೇಬರು ನಮಗೆ ಹಾಕ್ಕೊಟ್ಟಿರ್ತಕ್ಕಂಥ ರಾಜಕೀಯ ಮಾರ್ಗ ಅಂತಕ್ಕಂಥ ಮನೆಯನ್ನು ನಾವು ಸ್ವಚ್ಛ ಮಾಡಿ ಇಟ್ಕೊಬೇಕು, ಅದನ್ನು ಸುಭದ್ರವಾಗಿ ಇಟ್ಕೊಬೇಕು. ಆವಾಗ ಮಾತ್ರ ನಾವು ಈ ದೇಶದಲ್ಲಿ ಸ್ವತಂತ್ರರಾಗಿ ಪ್ರಬುದ್ಧ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ನಮ್ಮದೇ ಆದಂಥ ಒಂದು ಅಧಿಕಾರವನ್ನು ಇಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಭಾಳಷ್ಟು ಜನ ನಾಯಕರುಗಳು ಬೇರೆ ಬೇರೆ ಪಕ್ಷಗಳಲ್ಲಿ, ಮನುವಾದಿ ಸಂಘಟನೆಗಳಲ್ಲಿ ಅರ್ಧ ಹಂಚೋಗಿ ಅವ್ರ ಗಿಡಕ್ಕೆ ನೀರು ಹಾಕ್ತಾರೆ, ಅವ್ರ ಗಿಡಕ್ಕೆ ಗೊಬ್ಬರ ಹಾಕ್ತಾರೆ, ಅವ್ರ ಗಿಡನ ಕಾವಲು ಕಾಯ್ತಾರೆ. ಸಮಾನತೆಯಿಂದ ಅಂತೂ ಕೂರಿಸ್ಕೊಳ್ಳಲ್ಲ. ಹಾಗೆ ಬಾಬಾ ಸಾಹೇಬರು ಕಟ್ಟಿರ್ತಕ್ಕಂಥ ಮನೆ ಸುಭದ್ರವಾಗಿ ಇಟ್ಕೊಳ್ಳಿ ಅಂತ ಆ ಮನೆಯನ್ನು ಸುಭದ್ರವಾಗಿ ಇಟ್ಕೊಂಡು ಆ ಕೆಲಸ ಮಾಡೋದ್ರ ಬಿಟ್ಟು ಬೇರೆಯವರ ಅರಮನೆಗೆ ಹೋಗಿ ಕಸ ಹೊಡೆದು, ಬೇರೆಯವರ ಅರಮನೆಗೆ ಬಣ್ಣ ಹೊಡೆದು ಅಲ್ಲಿ ನೀವು ಕೂಲಿ ಮಾಡಿದ್ರೆ ಇಲ್ಲಿಗಿಂತ ಜಾಸ್ತಿ ನಿಮಗೆ ಕೂಲಿ ಸಿಗ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾನತೆಯ ಆಶಯ, ಈ ದೇಶದ ಶೋಷಿತ ಸಮಾಜ, ಬಹುಜನ ಸಮಾಜ ಈ ದೇಶವನ್ನು ಆಳಬೇಕು ಅಂತ ಏನು ಕನಸು ಕಟ್ಟಿದ್ರೋ ಆ ಕನಸನ್ನು ನೀವು ಬಾಬಾ ಸಾಹೇಬರ ನಿಜವಾದ ಅನುಯಾಯಿಗಳು ಯಾವುದೇ ಮನುವಾದಿ ಸಂಘಟನೆಗಳ, ಮನುವಾದಿ ಪಕ್ಷಗಳ ಅಥವಾ ಮನುವಾದಿ ವ್ಯವಸ್ಥೆ ಪೂರಕವಾದಂಥ ಅದಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸ ಯಾರೂ ಕೂಡ ಮಾಡಬಾರ್ದು. ನಾವು ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಂಥ ಕನಸು ಅಥವಾ ಈ ದೇಶ ಪ್ರಬುದ್ಧ ಭಾರತ ಆಗಬೇಕು ಅನ್ನೋಂಥ ಕನಸನ್ನು ನನಸು ಮಾಡಬೇಕಾದ್ರೆ ಖಂಡಿತ ಅವ್ರು ಹೇಳಿದಂಥ ದಾರಿನಲ್ಲಿ ನಾವು ಸಾಗಬೇಕಾಗುತ್ತೆ. ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧ.
BSP Karnataka State President ಆದಂತಹ ಕೃಷ್ಣಮೂರ್ತಿ sir.
Thank you very much.